ಅಕ್ಕ, ಯಾಕೋ ಹತ್ತೋತಾರನೆಯ ಬಾವನ್ ಜೊತೆ ಕಿರ್ಚಾಡ್ತಿದ್ದೆ ನೀನು? ಏನಾಯ್ತಕ್ಕ? ಅಲ್ಲ, ಕೋಪ ಯಾಕಂಗ್ ಮಾಡ್ಕೊ ಬಂದಿದ್ದಿ? ಏನಾಯ್ತು? ಏನಾದ್ರು ಜಗಳವ, ಏನಾದ್ರು ಗಲಾಟೆಯ? ಅಲ್ಲಕಂತಾರ, ನಿಮ್ ಬಾವ ಹೆಂಗ್ ಹೊಟ್ಟೆ ಉರ್ಸ್ತಾನೆ ಗೊತ್ತಾ ನನ್ನ? ಮನೆಗೆ ಒಂದ್ ಸಾಮಾನ್ ತಂದ್ಕೊಡಕಿಲ್ಲ, ಒಂದ್ ಉಪ್ಪೇನು ಎಣ್ಣೆ ಏನು ಬದುಕೇನು ಅನ್ನಕ್ಕಿಲ್ಲ. ಕೆಲ್ಸಕ್ಕೆ ಹೋಯ್ತೀನಿ ಕೆಲ್ಸಕ್ಕೆ ಹೋಯ್ತೀನಿ ಅಂತ ದಿನ ಹೋಯ್ತಾರೆ, 1 ರೂಪಾಯಿ ತಂದ್ಕೊಡಕಿಲ್ಲ. ಕಾಸು ಕೊಡಿ ಅಂದ್ರೆ ಕಾಸು ಎಲ್ಲಿದದು? ಏನ್ ನೀನ್ ಕೊಟ್ಟು ಮಡಗಿದೀಯಾ, ನಿಮ್ಮ ಅಪ್ಪ ಕೊಟ್ಟು ಮಡಗಿದಾನ, ನಿಮ್ಮ ಅವ್ವ ಕೊಟ್ಟು ಮಡಗಿದಾಳ ಅಂತ ಏನೇನೋ ಮಾತಾಡೋದು. ಏನಾರುವೆ ಏನ್ ತಿನ್ನೋದು ಏನ್ ಉಣ್ಣೋದು ಅಂದ್ರೆ ಇರೋದ್ ಮಾಡು ಇರೋದ್ ಮಾಡು ಅನ್ನೋದು. ಇರೋದು ಎಲ್ಲಿಂದ ಮಾಡನೆ? ಏನ್ ಮೇಲಿಂದ ಉದುರದ? ಮನೇಲಿ ನೋಡಿದ್ರೆ ಒಂದ್ ಸಾಮಾನ್ ಇಲ್ಲ ಕಂತಾರ, ಎಲ್ಲ ಬರೀ ಖಾಲಿ ಖಾಲಿ ಡಬ್ಬಗಳು. ಏನಂದ್ರೆ ಏನು ಇಲ್ಲ, ಉಪ್ಪು ಖಾಲಿ ಆಗದೆ. ಕೊನೆಗೆ ಉಪ್ಪು ಖಾಲಿ ಆಗದಲ್ಲ ಅಂತ ದರಿದ್ರ ಬರ್ಬೇಕಾ? ದಿನ ಕೆಲ್ಸಕ್ಕೆ ಹೋಯ್ತಾರೆ 500 ಸಾವಿರಕ್ಕೆ. ತಂದಿ ಮಾಡಕ್ಕೇನು ಮಟ್ಟಕ್ಕೇನು ಕೇಳಿದ್ರೆ ಏನಂತವಿಲ್ಲ, ಹಂಗೆ ಹಿಂಗೆ ಅದು ಇದು ಏನೇನೋ ಕಾರಣ ಹೇಳ್ತಾ ಕುತ್ಕೋತಾರೆ. ಅಲ್ಲ, ದಿನಕ್ಕೊಂದು 100 ರೂಪಾಯಿ ಕೊಟ್ಬಿಟ್ರುವೆ ಸಾಕಾಯ್ತದಲ್ಲ ತರ. ನಾನು ಎಲ್ಲ ಕಸ ಕೇಳ್ತಾ ಇದ್ದಾನ. ಇತ್ತೀಚೆಗಂತ ನಿಮ್ಮ ಬಾಬಾ ಒಂದ್ ಮಾತು ಕೇಳಕ್ಕಿಲ್ಲ, ಕತೆ ಕೇಳಕ್ಕಿಲ್ಲ, ಏನ್ ಬರೀ ಹಿಂತಿರು ಕಡೆ ಮಾತಾಡ್ತದೆ. ನನಗೆ ಓಸಿ ಕೊಪ್ಪತ್ತಕ್ಕಿಲ್ಲ, ಅದಕ್ಕೆ ಜಗಳ ಮಾಡ್ತಿದ್ದೆ. ಸಾಮಾನು ಇಲ್ದಾರೆ ಹೆಂಗ್ ಮಾಡೋದೆ? ನಾನು ಮಾಡಕ್ಕಿಲ್ಲ, ತಂದು ಹಾಕು ಇಲ್ಲ ಹೋಟ್ಲ ತರ್ಸ್ಕೊಡು ಅಂತ. ಅದಕ್ಕೆ ಕಿವಿ ಈ ಕಿವಿ ಕೇಳಿಸ್ಕೊಂಡು ಈ ಕಿವಿ ಬಿಟ್ಬಿಟ್ಟು ಹೊಂಟೋದ್ರು. ಏನ್ ತಲೆಗೆ ಹೋಗ್ಕೊಂಡಿಲ್ಲ, ಏನೂ ಇಲ್ಲ. ಸುಮ್ಮನೆ ನಾನು ಸತ್ತಿ ಸತ್ತಿ ಸುಣ್ವಾಯ್ತಾ ಕೂತೀವ್ನಿ. ಮೊದಲೇ ಹೆಂಗೋ ಚೆನ್ನಾಗಿತ್ತು ಒಟ್ಟಿಗಿದ್ದಾಗ್ಲೇ. ಅತ್ತೆ ಮಾವ ಇಲ್ಲ ಕಿವುಡಮ್ಮ ಏನಾರು ತರೋರು, ಕುಳ್ಳರು ಏನಾರು ಸಾಮಾನ್ ತರೋನು. ಅತ್ತೆಗೆ ಎದ್ರುಕೊಂಡು ಇವ್ರುವೆ ಸಾಮಾನು ಏನಾರು ತರೋರು ಅತ್ತೆ ಮಾವನ್ಗೆ ಎದ್ರುಕೊಂಡು. ಈಗ ಈತಗೆ ಕಾಸು ಕೊಡಕ್ಕಿಲ್ಲ, ಈತಗೆ ಸಾಮಾನು ತರಕ್ಕಿಲ್ಲ, ನೆಟ್ಟು ಕೆಲಸ ಮಾಡ್ತಾ ಇಲ್ಲ. ಹೊಲ ನಂಗೆ ಪಾಳ್ ಬಿಟ್ಟವ್ರೆ. ಅಲ್ಲಿ ಇದು ಔಷಧಿ ಗಿಡ ವಾಸನೆ ತಾಳದಲ್ಲ ಎಲ್ಲ ಬೆಳಕ ಕೂತದೆ. ಅಲ್ಲಿ ಎಲ್ಲ ಏನ್ ಕೊನ್ನಾರ ಎಲ್ಲ ಬೆಳಕ ಕೂತದೆ, ಏನು ಹಾಕಿಲ್ಲ. ಏನಾರು ಹೇಳಿದ್ರೆ ಔಷಧಿ ಕಾಸಿದದ, ಗೊಬ್ಬರ ಕಾಸಿದದ, ಏನ್ ನೀರು ಮಳೆ ಬರ್ಲಿ ಇರು, ಅದು ಇದು ಅಂತ ಕಾರಣ ಹೇಳ್ಕೊ ಕೂತವ್ರೆ. ಏನ್ ಮಾಡೋದು ತರ, ಏನ್ ಮಾಡೋದು ಹೇಳು? ಸಾಕ್ ಸಾಕಾಗಿ ಹೋಗ್ಬಿಟ್ಟದೆ, ಓಸಿ ಹುಚ್ಚತ್ತದೆ ಇಲ್ಲ. ಹೋಗಿ ಹೋಗಿ ಎಂತೇನ್ ಸಿಕ್ಬಿಟ್ನು ಅಂತ. ಅಲ್ಲೇ ನಾನು ಒಬ್ಳು ತಂದಕ್ಕೆ ಏನಾಗಿದದು? ಏನು ರೋಗ ಬಂದಿದದ? ಒಂದ್ ಸಾಮಾನು ಇಲ್ಲ ಕಂತಾರ. ನೀನ್ ನನ್ನ ಮನೆ ಬಂದು ನೋಡ್ಬಿಟ್ರೆ ನೀನೇ ಏನಕ್ಕ ಇಷ್ಟು ದರಿದ್ರ ಬಂದ್ಬಿಟ್ಟಿದದ ಅಂತಿದ್ದಿ. ಕೈಲಿ ಒಂದ್ ಪೈಸಾ ಇಲ್ಲ, ಇದು ಯಾಕೆ ಹಿಂಗ ಆಡ್ತಿದ್ದದು ನಿಮ್ ಬಾವ? ಅಕ್ಕ, ಬಾವ ಯಾಕೆ ಹಿಂಗ್ ಕಲ್ತ್ಕೊಬಿಡ್ತು? ಮೊದ್ಲು ನೀನ್ ಕಂಡ್ಬಿಟ್ರೆ ಸಾಕು ನಡುಕ್ತಿತ್ತು, ಈಗ ಯಾಕೆ? ಕಂಡ್ಬಿಟ್ರು ಇಲ್ಲ ಏನ್ ಬಿಟ್ರು ಇಲ್ಲ ಕಂತಾರ. ಈಗಂತೂ ಹೇಳಿದ ಮಾತು ಕೇಳ್ತಿಲ್ಲ ಕಂತಾರ. ನನಗೆ ಗೋಡೆ ತಕೋಗಿ ಹಣೆ ಚಚ್ಕೊಬಿಡ, ನನ್ ಕೋಪ ಬರ್ತದೆ. ಅಲ್ಲ, ಈ ಕಾಲದಲ್ಲಿ ಪೆದ್ದಿರ್ಗೆ ಮುಂಡೆರ್ಗೆ ಮೋಚಿರ್ಗೆ ಕಾಲ, ನಮ್ಮಂತೆ ನಿಯತ್ತಿರೋರ್ ಕಾಲ ಇಲ್ಲ ಕಣ್ಮ ತರ. ನಿಯತ್ತಿರೋರ್ಗೆ ಕಾಲವೇ ಇಲ್ಲ. ಅಲ್ಲ, ಪೆದ್ದ ಮುಂಡೆ ಮಾಲ ಹೆಂಗಿದ್ದಾಳ ನೋಡು, ಕುಳ್ಳ ಹೆಂಗಿರ್ಸ್ಕೊಂಡಿದ್ದನು ಏನು. ಪೆದ್ದ ಮುಂಡೆಗೆ ವಾಲಾಳು ಹೊರಿಕತ್ತಾನೆ, ಏನ್ ಸೀನ್ಗಿಲ್ದರ ಹೆಡ್ತಿ ಅನ್ಬಿಟ್ಟು. ಅದು ಅಲ್ದನೆ ಅವಳನ್ನ ಇಷ್ಟಪಟ್ಕೊಂಡು ಮದುವೆ ಆಗಿರೋದಂತೆ. ಪೆದ್ದಿನ ಇಷ್ಟಪಟ್ಕೊಂಡು, ಅವಳು ಇಷ್ಟಪಟ್ಕೊಂಡು ಮದುವೆ ಆದಾರ. ಹೆಂಗ್ ಮಡಿಕೊಂಡಿದ್ದ ನೋಡು. ಕಾಲು ಧೂಳಾಗ್ಬಾರ್ದು, ಕಾಲು ಮಣ್ಣಾಗ್ಬಾರ್ದಂಗೆ ಅನ್ನಂಗೆ ಅಂಗೈಲೇ ಸಾಕ್ತಾ ಕೂತವನೇ ಇರ್ತಿಲ್ಲ. ಅವ್ರ ಜೊತೆ ಹುಟ್ಟಿರೋರ್ಗೆ ಇವ್ರಿಗೇನ್ ರೋಗ ಬಂದಿರೋದು? ಯಾಕೆ ಹಿಂಗ್ ಹೊಟ್ಟೆ ಉರ್ಸ್ತಾ ಕೂತಿದರು? ಅದಕ್ಕೂ ಬರ್ಸ್ಕೊ ಬರ್ಬೇಕು. ಗಂಡದಿರು ಅಚ್ಚುಕಟ್ಟಾಗಿ, ಗಂಡ ಅಚ್ಚುಕಟ್ಟಾಗಿ ಇರ್ತೀನಿ ಮಡಿಕೋಬೇಕು ಅಂದ್ರೆ ಹಣೆಲಿ ಬರ್ಸ್ಕೊ ಬಂದಿರ್ಬೇಕು. ನಾವು ಕೇಳ್ಕೊಳ್ಳೋದಲ್ಲ. ಪೆದ್ದಿ ಆದ್ರೂ ಹಣೆ ಬರ ಮಾತ್ರ ಚೆನ್ನಾಗದೆ. ಒಳ್ಳೆ ಅಪ್ಪನ ಮನೇಲ್ವೇ ಎಲ್ಲಕ್ಕೂ ಸಪೋರ್ಟ್ ಆಗಿ ಬಂದ್ಬಿಡ್ತಾರೆ. ಏನಾದ್ರು ಅಣ್ಣ ಕೇಳಿ ಮದ್ವೆ ಆಗಿದ್ರು ಏನೋ ತಂಗಿನ ತಂಗಿ ತಂಗಿ ಅಂತ ವಾಲಾಡ್ತಾನೆ. ಅವ್ರ ಅವ್ವನೂ ಅವ್ರ ಅಪ್ಪನೂ ಅಂತ ಅವ್ರಂತೂ ಇನ್ನು ಕೇಳ್ಬೇಕಾ? ಇನ್ನು ಗಂಡನ ಮನೇಲಿ ಮಾವ ಇನ್ನು ಅತ್ತೆ ಮಾಲನ್ಗೆ ಸಂಜೆ ಗಂಟೆ ಬೊಯ್ತಾ ನಿಂತ್ಕೊತಿದ್ಲು. ಈಗ ನಾವು ಪಾಲ್ ಕೊಟ್ಟ ತಕ್ಷಣ ಅತ್ತಾಗ ಜಾರ್ಕೊಬಿಟ್ಲು. ಇತ್ತಾಗೆ ರಾಗಿ ರೊಟ್ಟಿ ಅತ್ತಾಗ ಅಕ್ಕಿ ರೊಟ್ಟಿ ಅನ್ನಂಗೆ ಎರಡಕ್ಕೂ ಹೋಗ್ಬಾರ್ದು ಅನ್ನಂಗೆ ಎತ್ತಾಗಬೇಕು ಅತ್ತಾಗ ಜಾರ್ಕೊಬಿಡ್ತಾಳೆ. ನಾವು ಮಾತ್ರವ ಹೆಂಗ್ ಬೇಕು ಹಂಗೆ ಆಟ ಹಿಡ್ಕೊಂಡು ಎಲ್ಲರ ಕೈಲಿ ಉಗಿಸ್ಕೊ ಕೂತೀವಿ. ಏನು ಮಾಡೋದು? ನನಗಂತೂ ಸಾಕು ಸಾಕಾಗಿ ಹೋಗ್ಬಿಟ್ಟದೆ. ಎಷ್ಟು ಹೊಟ್ಟೆ ಉರಿತದೆ ಗೊತ್ತಾ? ನಮಗೆ ಅದಕ್ಕೆ ಇಂಥ ಗಂಡ ಅಂತ. ನಿಮ್ಮ ಬಾವ ಹೇಳಿದ ಮಾತು ಕೇಳ್ತಿಲ್ಲ. ಹಿಂಗೆ ಹೆಚ್ಚು ಕಡಿಮೆ ಏನಾದ್ರು ಮಾಡಲಿ, ಮಾಡ್ತೀನಿ ನಾನು. ಹಿಂಗೆ ಆಡ್ತಿರ್ಲಿ, ಒಂದಿನ ಎರಡು ದಿವಸ ನೋಡ್ತೀನಿ. ನಮ್ಮ ಅಪ್ಪನ ಮನೆಗೆ ಹೋಗಿ ಹೇಳ್ತೀನಿ. ನಾನುವೇ ಹೇಳ್ಬಿಡೋದ ಅನ್ಕೊಂಡಿದ್ದೆ ಅವತ್ತೆಯ. ನಮ್ಮ ಅವ್ವನುವೇ ಭಾರಿ ಕಷ್ಟಪಡ್ತಾ ಕೂತವಳೆ ಅಲ್ಲಿ. ಕಾಸಿಲ್ಲ ಕರಿಮಣಿ ಇಲ್ಲ ಅಲ್ಲೆಯ. ಅದು ಅಲ್ದನೆಯ ಅವರು ಕೂಲಿಗೆ ಹೋಗ್ಬೇಕು, ಮೊದಲೇ ನನ್ನ ಮಕ್ಕಳಿಲ್ಲ ಅದು ಇದು ಅಂತ ಅದಕ್ಕೆ ಬೇರೆ ಯೋಚನೆ ಮಾಡ್ತಾ ಕೂತವ್ರೆ. ಇನ್ನು ಇದು ಬೇರೆ ಯೋಚನೆ ಹಾಕ್ಬಿಡೋಣ ಅಂದ್ಬಿಟ್ಟು ಸುಮ್ಮನೆ ತಡ್ಕೊಂಡಿವ್ನಿ. ಇಲ್ಲ ಅಂದಿದ್ರೆ ಮಾತ್ರ ಬಾ ಅವತ್ತೆ ಹೇಳ್ಬಿಡ್ತಿದ್ದೆ. ಏನಾರು ಆಗ್ಲಿ, ನಂದು ಹಿಂಗೆ ಆಡ್ತಿರ್ಲಿ, ಹೋಗಿ ಕಿವುಡಮ್ಮನ್ಗೆ ಒಪ್ಪಿಸ್ತೀನಿ. ಅಲ್ಲ ಪಾಲ್ ತಗೊಂಡು ಬಂದ್ರಲ್ಲ ಅವರು, ಅಚ್ಚುಕಟ್ಟಾಗಿ ಇರ್ತೀನಿ ನೋಡ್ಕೋಬೇಕು ಅನ್ನೋ ಜ್ಞಾನ ಇಲ್ವಾ? ಕುಳ್ಳ ಒಂದ್ಗೆಲ್ ಹುಡ್ತಾವ್ನಿ ಹೆಂಗ್ ನೋಡ್ಕೊ ಹೋಯ್ತದನು? ಅತ್ತೆ ಮಾವನ್ನ ಅವ್ವ ಅಪ್ಪನ್ನ ಅಮ್ಮನ್ನ ಗಂಡ ಇಡ್ತೀನ. ಅದು ಅದನ್ನೇ ತಂಗಿಗೆ ಬಾಣ್ ತನಕ ಇರೋ ಸಾಮಾನೆಲ್ಲ ಹೇಳಿ ತಕೋತಾವನೆ. ಅಯ್ಯಾಕ ಅವ್ರ ಪಾಲ್ನೆಲ್ಲ ಮಾಡ್ಕೊ ಉಂಟೆ ಇಲ್ವಕ್ಕ? ಅವ್ರ ಪಾಲ್ನೆಲ್ಲ ಮಾಡ್ಕೊ ಉಂಟೆ ಇಲ್ವಾ? ಅತ್ತೆ ಕತೆ ಸುಮ್ನಿರು. ನೀನ್ ಹೇಳೋದು ದಿಟ್ವೆ ಅಲ್ವಾ? ಅವ್ರ ಪಾಲ್ನೆಲ್ಲ ಮಾಡ್ಕೊ ಉಂಟವನೆ, ನೀನ್ ಧರ್ಮಕ್ಕೆ ಮಾಡ್ತಿದ್ದಾನ? ನಾವು ದಡ್ರಾಗೋದ ತಕೋ. ಅಲ್ಲ ಎರಡು ಪಾಲು ಹೆಚ್ಚಾಗಿ ಬರವಲ್ಲ, ತಕೊಂಡು ಮಾಡಿದ್ರೆ ಆಯ್ತಿತ್ತಿಲ್ವಾ? ಮೊದ್ಲೇ ಗಾದೆ ಹೇಳಿಲ್ವಕ್ಕ, ಕುಳ್ಳ ಕೊಳ್ಳೆಗೆಲ್ಲ ಕೆಡಿಸ್ತಾ, ಕಳ್ಳರು ನಂಬುದ್ರು ಕುಳ್ಳರು ನಂಬಾರ್ದು ಅಂತ. ಬಾರಿಯ ಖತರ್ನಾಕ್ ಅವನೇ ಕನಕ. ಏನ್ ಅನ್ಕೊಂಡಿದೀಯ ಅನ್ನ? ಭಾರಿ ಖತರ್ನಾಕು. ಆಮೇಲೆ ಬಾರಿಯ ಒಂಥರ ಮನ್ಸ. ಏನ್ ಸಂಜೆ ಗಂಟ ನಾನು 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 ಅಂತ ಸ್ವಾರ್ಥ ಮುಂಡೆದು ಉಣ್ಕಂತಕೋ ಸುಮ್ಮನೆ. ನಾವು ಹಂಗೆ ಅದು ಇದು ಅಂತ ಸಾಯೋದು ಅಲ್ಲ. ನಾವೇನೋ ಆರಾಮಾಗಿರ್ಬೋದು, ಅಡುಗೆ ಹೆಚ್ಚಿನ ಜನಕ್ಕೆ ಮಾಡಂಗಿಲ್ಲ ಮುಟ್ಟಂಗಿಲ್ಲ ಅಂದ್ಬಿಟ್ಟು ಪಾಲ್ ತಕ ಬಂದ್ರೆ ಇಲ್ಲಿ ಅಡುಗೆ ಮಾಡ್ಕೊಂಡು ಉಣ್ಣಕ್ಕೆ ಒಬ್ಳಕ್ ತಿನ್ನಕ್ಕೂ ಸಾಮಾನು ತಂದು ಕೊಡ್ತಾ ಇಲ್ಲ. ಅಲ್ಲಿ ಹೆಂಗೋ ಬೇಯಿಸ್ಕೊ ಗಿಸ್ಕೊಂಡು ತಿನ್ಕೊಂಡಿದ್ದು. ಅಷ್ಟು ಇಷ್ಟಕ್ಕೆ ಕಿವುಡಮ್ಮ ಮಧ್ಯ ಮಧ್ಯದಲ್ಲಿ ಕಾಸು ಕರಿಮಣಿ ಕೊಡೋದು, ಏನಾದ್ರು ವಾಲೆ ಗಿಲೆ ತಗೋಬೇಕು, ಹಣ್ಬಡ್ ತಗೋಬೇಕು ಅಂತಂದ್ರೆ ಕಾಸು ಕಿಸ್ ಕೊಡೋದು. ಈಗ ಒಂದು ಹಣೆಬಡ್ ತಕೊಳಕ್ಕೂ ಒಂದು ಸುನೋ ಪೌಡ್ರ್ ತಕೊಳಕ್ಕೂ ಕಾಸು ಇಲ್ದಂಗಾಗಬೇಕಂತಾರ. ಕೊನೆ ಪಕ್ಷ ಹಣ್ಬಟ್ಟು ಅಯ್ಯದೆಲ್ಲ ಬುಟ್ಟಾಕು ಒಟ್ಟಕ್ ತಿನ್ನಕ್ಕೆ ಇಲ್ದಂಗಾಗದೆ. ಅಲ್ಲ ಗೇಯ್ತಾರಲ್ಲ ನಿಮ್ಮ ಬಾವ, ಏನು ಮಾಡೋರು ದುಡ್ಡೆಲ್ಲನೂ ಕೇಳಿದ್ರೆ ಕೇಳ್ಬೇಡ ಮುಟ್ಬೇಡ ಅಂತ ನನಗೆ ಮಾತಾಡಕ್ ಬರ್ತಾರೆ. ಅಲ್ಲ ಕನಕ, ನೀನು ಯಾಕಂಗ್ ಬಿಟ್ಟಿ ನೀನು? ನಿಮ್ಮ ಮೈದ ಅಲ್ಲ, ನಿಮ್ಮ ಮೈದ ಹಂಗೆ ಹಾಳ್ಗಿಡಿದ್ರೆ ಮಾತ್ರ ಹಂಗೆ ಅಯ್ಯೋ ಅನ್ನೋ ಇಲ್ಲ ಅನ್ಸ್ಬಿಡ್ತೀನಿ. ತಂದೆ ಮಾಡ್ತಾ ಇರ್ಬೇಕು ಕೆಲಸ ಮಾಡಿದ್ದಲ್ಲನುವೇ. ಇನ್ನೇನು ಅನ್ಕೊಂಡಿದ್ದಾನು? ಹೌದಾ, ಆಸ್ಪತ್ರೆ ಹೋಗಿ ಸ್ಕ್ಯಾನ್ ಗಿನಿಂಗ್ ಎಲ್ಲ ಮಾಡಿಸ್ಕೊ ಬಂದಲ್ಲ, ಯಾರು ದುಡ್ಡು ಅನ್ಕೊಂಡಿದ್ದಿ? ನಿಮ್ಮ ಮೈದುಂದಯ್ಯ. ಕೆಲ್ಸಕ್ಕೆ ಹೋಯ್ತಾರಲ್ಲ, ಒಂದ್ ಕುಡ್ಕಿಡ್ಕ ಬಂದ್ರೆ ಮಾತ್ರ ನಾನು ಹೊಟ್ಟಿಗೆ ಸೇರ್ಸಕ್ಕಿಲ್ಲ ಮಾತ್ರ. ಅಯ್ಯೋ ನಿಂದೆ ಸರಿ ಕಂತಾರ, ನಿಂದೆ ಸರಿ. ಒಟ್ಕೊಂಡ ಅಯ್ಯೋ ಏನು ಮಾಡ್ಕೊಂಡನೆ ಹೋಗು. ಎಣ್ಣೆ ಇದ್ರೆ ಉಪ್ಪಿಲ್ಲ, ಉಪ್ಪಿದ್ರೆ ಅದಿಲ್ಲ ಇದಿಲ್ಲ ನಂಗೆ ಆಗ್ಬಿಟ್ಟದೆ. ಏನು ಮಾಡಕ್ಕೂ ಏನು ಇಲ್ಲ ಕಂತಾರ. ಅಯ್ಯೋ ಸರಿ ಕತ್ ಬೈಲಿ ಚಿತ್ರಾನ್ನ ಮಾಡೀನಿ, ಹಾಕೊಟ್ಟನು ಉಣ್ಣುವಂತೆ. ಅಯ್ಯೋ ಬೇಡ ಹೋಗು, ಅವು ಊಟ ಕಟ್ಕೊಂಡು ಏನಾಗ್ಬೇಕಾದದು ಬೇಡ. ಅಯ್ಯೋ ಬಕ್ಕ ಒಂಚೂರು ಬಾ, ಅದೇ ಯಾಕಂಗ್ ಆಡ್ತಿದ್ದಿ ನೀನು? ಕೂತಿರು, ಹಾಕ ಬರ್ತೀನಿ, ಕೈ ತೊಳ್ಕೊ ಬರ್ತೀನಿ. ಅಯ್ಯೋ ಬೇಡ ಕತ್ ಬಾ, ಊಟನೂ ಬೇಡ ಏನು ಬೇಡ, ಬಾರಿಯ ಸಂಕಟ ಆಗ್ಬಿಟ್ಟದ ನನಗಂತ. ಊಟ ಕಟ್ಕೊಂಡು ಹಂಗೆ ಇರ್ತಾರ, ಬೇಡ ಕತ್ ಬಾ, ಊಟನೂ ಬೇಡ ಏನು ಬೇಡ. ಯಾಕ ಸುಮ್ಮನಿರು, ಏ ಹಿಂಗ ಆಡ್ಬೇಡ ನೀನು. ಊಟ ಗೀಟ ಇಲ್ಲ ಅಂತ ಬಂದು ಇಕ್ಕಿಸ್ಕೊಂಡು ನೀನು, ಕೈ ತೊಳ್ಕೊ ಬರ್ತೀನಿ.
ಥೂ, ನಮ್ಮ ಹಟ್ಟಿಯವನು ಯಾಕೆ ಹಿಂಗೆ ಕಲ್ತ್ಕೊಬಿಟ್ಟೋ ಕಣೆ. ಈಗ ಅನ್ಸ್ತಾ ಕೂತದೆ, ಏನೋ ಒಟ್ಟಿಗೆ ಇದ್ದಿದ್ರೆ ಆಯ್ತಿತ್ತು, ಹೆಂಗೋ ಜೀವನ ಗೀವನ ಯಾರು ಉಳಿಸ್ಕೊ ಹೋಗ್ಬೋದಾಗಿತ್ತು. ಸುಮ್ಮನೆ ಪಾಲು ತಕ ಬಂದ್ಬಿಟ್ಟು ಇದಾಗಿ ನನ್ನ ಗಂಡನೂ ಮಾತು ಕೇಳೋಕ್ಕಿಲ್ಲ, ಇದಾಗಿ ಸಾಮಾನು ತಂದು ಕೊಡೋಕ್ಕಿಲ್ಲ. ಅತ್ತೆ ಮಾವರು ಇದ್ದರೆ ಹೆಂಗೋ ಎದ್ಗಿದ್ರಕೊಂಡು ಹೆಂಗೋ ಇರೋರು. ಆಮೇಲೆ ಕೆಲಸ ಕೆಲಸ ಮಾಡೋರು, ಹೊಲಕ್ಕೆಲ್ಲ ಹೋಗಿ ದುಡ್ಡು ಗಿಡ್ಡೆಲ್ಲ ತಂದು ಕೊಡೋರು, ಸಾಲ ಗೀಲ ಎಲ್ಲ ಏನಾದ್ರು ತೀರ್ಸ್ಕೊಂಡು ನಮ್ಗೆ ಏನಾದ್ರು ಬೇಕಾದ್ರೆ ಎಲ್ಲಾನು ತಂದು ಕೊಡೋರು. ಅತ್ತೆ ಮಾವ ಏನಾದ್ರು ಕೇಳಿದ್ರೆ ಹಬ್ಬ ಹಬ್ಬಕ್ಕೆ ಎಲ್ಲರಿಗೂ ಸೀರೆ ತರೋರು, ಎಲ್ಲರಿಗೂ ಬಟ್ಟೆ ಗಿಟ್ಟೆ ಎಲ್ಲನೂ ತರೋರು. ಈಗ ಒಂದು ಸೀರೆ ಕಣೆ, ಒಂದು ಬಟ್ಟೆ ಕಣೆ, ಸುಮ್ಮನೆ ಸಾಲ ಎಲ್ಲ ಮಾಡ್ಕೊ ಕೂತಿದ್ದಾರಂತೆ 50,000. ಈಗ ಅದನ್ನೆಲ್ಲಿಂದ ತೀರ್ಸೋರು? ಏನಾರು ಮಾಡ್ಕೊಳ್ಳಿ, ನಾನು ಸುಮ್ಮನೆ ಅವ್ರ ಬಗ್ಗೆ ಎಲ್ಲ ತಲೆ ಕೆಡ್ಸ್ಕೊ ಕೂತೀವ್ನಿ. ಅವ್ರು ಮಾತ್ರ ಪಾಡಿಗೆ ಅವ್ರು ಜಾಲಿಯಾಗಿ ಊರೂರು ಸುತ್ಕೊಂಡು ಕೆಲಸ ಮಾಡ್ಕೊಂಡು ತಿನ್ಕೊಂಡು ಉಣ್ಕೊಂಡು ಅವರೇ. ಜ್ಞಾನ ಬೇಕು ಗಂಡಸದವನಿಗೆ. ಹೊಟ್ಟಿಲಿ ಸರಿಯಾಗಿ ಊಟನೂ ಮಾಡೋಕ್ಕಿಲ್ಲ, ಏನೂ ಇಲ್ಲ. ಎಲ್ಲಿಗೆ ಸುತ್ತಕ್ಕೆ ಹೋದರು ಹಂಗೆ ಎಲ್ಲ ಕುಡಿಯೋದು ತಿನ್ನೋದೆಲ್ಲ ಪಾಠ ಆಗಿರ್ಬೇಕು ಕಂತಕೋ. ಮೊದಲಾಗಿದ್ರೆ ಅತ್ತೆಗೆ ಎದ್ರುಕೆ ಭಯದಿಂದ, ಅಮ್ಮನಿಗೆ ಹೆದ್ರಿಕೆ ಭಯದಿಂದ ಹಟ್ಟಿಲಿ ಸುಮ್ಮನಿರೋರು. ಸುಮ್ಮ ತೆಪ್ಪಗೆ 6 ಗಂಟೆ 7 ಗಂಟೆಗೆ ಹಟ್ಟಿಲೆ ಇದ್ಬಿಡೋರು. ಈಗ 10 ಗಂಟೆ ಆದರೂ ಒಟ್ಟಿಗೆ ಬರೋಕ್ಕಿಲ್ಲ.
ಏನು ಮೀನು, ಇವತ್ತು ಇಷ್ಟು ಭಾರಿ ಲೇಟ್ ಮಾಡ್ಬಿಟ್ಟೆ ತಕೋ ನೀನು. ಜಲ್ದಿ ಬಾ ಅಂದ್ರೂ ಬರ್ಲಿಲ್ಲ, ಏನೂ ಇಲ್ಲ.
ಅಲ್ಲ ಕಣ್ರಮಿ, ಮನೇಲಿ ಏನಾದ್ರು ಕೆಲಸ ಇರಕ್ಕಿಲ್ವಾ? ನೀನ್ ನೋಡಿ ಹಿಂಗ್ ಮಾತಾಡ್ತಾ ಇದೀಯಲ್ಲ. ಓ ಸರಿ ಬಿಡು. ಏನು ಚೆನ್ನಾಗಿ ಮಾತಾಡ್ತಾ ಇದೆಯಲ್ಲ ರಮಿ ನೀನು. ನನಗೂ ಕೆಲಸ ಎಲ್ಲ ಇರ್ತದೆ, ಅದೆಲ್ಲ ಮುಗಿಸ್ಬಿಟ್ಟು ಬರಬೇಕು. ಏನು ಬಂದು ಬಂದು ಇಲ್ಲೇ ಕೂತ್ಕೊಳಕ್ಕಾದದ? ಅಲ್ಲ, ನಾನು ಯಾವತ್ತು 50,000 ಕೇಳಿನಿ, ನನ್ನ ಕಂಡ್ರೆ ನಿಂಗೆ ಇಷ್ಟ ಇಲ್ಲ ಕಂತಕೋ. ಅದಕ್ಕೆ 50,000 ಇಲ್ಲ ಅಂದ್ಬಿಟ್ಟು 25,000 ಕೊಟ್ಟೆ. ಸರಿ, ಅವತ್ತಿಂದ ಚೈನ್ ತಗೋಬೇಕು ಚೈನ್ ತಗೋಬೇಕು ಅಂತ ಕೇಳ್ತಾವನಿ. ಸೀರೆನು ಚೈನುವೆ ಇವತ್ತು ನಾಳೆ ಇವತ್ತು ನಾಳೆ ಅಂತ ಅದಿ, ನೀನು ಏನು ತಕೊಡ್ತಾ ಇಲ್ಲ.
ಇರು ಮೀನು, ಸುಮ್ಮನಿರು, ತಂದ್ಕೊಟ್ಟಾನಂತೆ. ನಾನು ನನ್ನ ತಮ್ಮನ ಒಂದು 50,000 ಈಸ್ಕೊಡು ಅಂತ ಸಾಲ ಕೇಳಿದೆ. ಅದಕ್ಕೆ ಅವನು ಇಲ್ಲ ಕತೆ 50,000 ಅಂದ್ಬಿಟ್ಟು ಸಾಲ ಇಸ್ಕೊಬಿಟ್ಟು, ಅಡ ನನಗೆ 25 ನಿನ್ಗೆ 25 ಅಂದ್ಬಿಡದ. ಇನ್ನೇನು ಮಾಡೋಕ್ಕಾಗದು, ಅಷ್ಟನಾರು ಇಸ್ಕೊಟ್ನಲ್ಲ ಅಂದ್ಬಿಟ್ಟು ಸುಮ್ಮನೆ ಆದೆ. ಇನ್ನು ಸೀರೆನುವೆ ಕಾಲು ಚೈನು ತಗೋಬೇಕು ತಾನೇ, ತಕೊಟ್ಟನು. ಎಷ್ಟು ರೂಪಾಯಿ? ಒಂದು 500 ರೂಪಾಯಿ ಸೀರೆ ಸಾಕ? ಚೈನ್ಗೆ 1,000 ಸಾಕ?
ಏ ಏನ್ ರಮಿ ನೀನು ಎಲ್ಲಿದ್ದಿ ನೀನು? 1,000 ಸಾಕದ ಜನ? ಚೈನ್ಗೆ ಒಂದು 4-5 ಸಾವಿರ ಆಯ್ತದೆ. ಚೆನ್ನಾಗಿರೋ ಚೈನ್ ಬೇಕು, ಸುತ್ತ ಗೆಜ್ಜೆ ಇರಬೇಕು. ಸೀರೆ ನಮಗೆ ರೇಷ್ಮೆ ಸೀರೆ ಬೇಕು. ಒಂದು 6-7 ಸಾವಿರ ಆಯ್ತದೆ ರೇಷ್ಮೆ ಸೀರೆ, ಸುಮಾರಾಗಿರೋದ ಅಂತ. ನಾನು ನನ್ನ ರಮಿ ಕಷ್ಟ ಸುಖ ಅರ್ಥ ಮಾಡ್ಕೊಂಡು ಸುಮಾರಾಗಿರೋ ತಗೊಡುವಂತವನೇ ಅಷ್ಟೇ. ಚೈನು ಆಮೇಲೆ ರೇಷ್ಮೆ ಸೀರೆ ರೌಗೆ ಹೊಲ್ಸ್ಕೊಳಕ್ಕೆ ಒಂದು 500 ರೂಪಾಯಿ ಸಾಕು. ಇನ್ನು ಸದ್ಯಕ್ಕೆ ಕೇಳಕ್ಕಿಲ್ಲ, ಅದು ತಕೊಡು ರಮಿ ರಮಿ. ಹ್ಞೂ ಸರಿ, ಮತ್ತೆ ನಾನು ಬರ್ತೀನಿ, ಗೊತ್ತಾಯ್ತದೆ, ಯಾರು ಬಂದ್ಬಿಡ್ತಾರೆ.
ಅಲ್ಲ, ಈಗ ಬಂದ್ಬಿಟ್ಟು ಆಗಲೇ ಹೋಯ್ತೀನಿ ಅಂತಿದ್ದಿಲ್ಲ, ಇಲ್ಲೇ ಇರು, ಆಮೇಲೆ ಹೋಗುವಂತ. ಇಲ್ಲಿಗೆ ಯಾರು ಬಂದರು? ಅದಕ್ಕೆ ಅಲ್ವಾ ನೀನು ಇಲ್ಲಿಗೆ ಬರ ಹೇಳಿದ್ದು.
ಏ ಬ್ಯಾಡಕತ್ತೀರು, ಸಂಜೆ ಹೊತ್ತು ಎಲ್ಲ ಓಡಾಡೋ ಜಾಗ ಯಾಕೆ ಬೇಕು? ಆಮೇಲೆ ಯಾರು ಬಂದ್ಬಿಟ್ಟಾರು.
ನೀನು ಕಂಡ್ರೆ ನನಗಂತೂ ಭಾರಿ ಆಸೆ ಕಣ್ ಮೀನು. ಹ್ಞೂ, ಭಾರಿ ಆಸೆ. ಎಲ್ಲಿದ್ದೆ ಇಲ್ಲಿ ಗಂಟ ನೀನು?
ಎಲ್ಲಿರಾನೆ ಆಟೋಲಿದ್ದೆ.
ಒಳ್ಳೆ ಚೆನ್ನಾಗಿ ಮಾತಾಡ್ತಿದ್ದೆ ಕಣ್ತಕೋ. ನಾನು ಒಳ್ಳೆ ಮೂಡಲ್ಲಿ ಮಾತಾಡಿದ್ರೆ ನೀನಂತೂ ಏನೇನೋ ಮಾತಾಡ್ತಿದ್ದಿ.
ಸರಿ ಕತೆ ಬಿಡು, ಬರ್ತೀನಿ ಆಮೇಲೆ.
ನನ್ನ ಗಳ್ಳಗಿರು, ಆಮೇಲೆ ಹೋಗೋಕ್ಕಾಯ್ತದೆ. ನಿನ್ ಕಂಡ್ರೆ ನಾವು ಭಾರಿ ಆಸೆ. ನಿನ್ನ ಜೊತೆ ಇದ್ರೆ ದಿನ ಹೆಂಗ್ ಕಳ್ತದೋ ಗೊತ್ತೇ ಆಯ್ತಿಲ್ಲ ನನಗಂತೂ.
ಹ್ಞೂ ಕತೆ, ಸರಿ ಕತೆ.
ಸರಿ, ಊಟ ತಂದೀನಿ, ಊಟ ಮಾಡ್ಕೊ. ನೀನು ಇರ್ತೀನಿ ಹಚ್ಕೊ ಕೂತ್ಕೋಬೇಡ. ಏನು ಬೇಕಾದ್ರೂ ನನ್ನೇ ಕೇಳು. ಯಾವುದಕ್ಕೂ ನೀನು ಇರ್ತೀನ ಕೈಗ ಕೂತ್ಕೋಬೇಡ. ಏನೇ ಬೇಕಾದ್ರೂ ನನ್ನೇ ಕೇಳು, ಊಟ ಆಗಲಿ ಏನೇ ಆಗಲಿ.
ಸರಿ ಕತ್ ಬಿಡು, ಈಗ ನಾನು ಹೊಟ್ಟಿಲಿ ಒಟ್ಕು ಉಣ್ತಾ ಇಲ್ಲ.
ಮುಂದುವರಿಯುವುದು. ಹಂಗೆ ವಿಡಿಯೋ ಹೆಂಗಿತ್ತು ಅಂದ್ಬಿಟ್ಟು ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಇನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ಲೈಫ್ ಟ್ಯೂಬ್ ಸಪೋರ್ಟ್ ಮಾಡಿ. ಎಲ್ಲರಿಗೂ ಧನ್ಯವಾದಗಳು, ನಮಸ್ಕಾರ. ಇಷ್ಟ ಆದರೆ ಲೈಕ್ ಕೊಟ್ಬಿಡಿ. ಬರದ ಮತ್ತೆ.